ಮೊನ್ನೆ ಲಿಂಗೈಕ್ಯರಾಗಿರ್ತಕ್ಕಂಥವ್ರು ಮಹಾಂತೇಶ್ ಬೀಳಗಿ ಅವರು, ಅವರಿಗೆ ಬಂದಿರತಕ್ಕಂಥ ಕಷ್ಟಗಳು ಈ ಜಗತ್ತಿನಲ್ಲಿ ಯಾರಿಗೂ ಬಂದಿರಲಿಕ್ಕಿಲ್ಲ. ಸಣ್ಣವಿದ್ದಾಗ ಹಾಕೋಳಾಕ ಅರಿವಿನ ಇದ್ದಿದ್ದಿಲ್ಲ ಅವರಿಗೆ. ಅಷ್ಟು ಕಷ್ಟಗಳು, ಇರಾಕ ಮಣಿ ಇಲ್ಲ, ಗುಡಿಸಲದೊಳಗ, ಬಡತನದ ಮಧ್ಯದೊಳಗ. ಅವನದು ಚಾಲೆಂಜ್ ಏನಂತಂದ್ರ ಹತ್ತನೇ ತಾಯಿ ಇದ್ದಾಗನ ಅವನ ಕನಸಿತ್ತಂತ. ಏನಂದ್ರ ಮ್ಯಾಲ ಕೆಂಪು ಲೈಟ್ ಹತ್ತಿದ ಗಾಡ್ಯಾಗ ಅಡ್ಡಾಡಬೇಕಲ್ಲ, ಅದಾನ ಗುಡಿಸಲ್ದೊಳಗ ಕನಸಂತದ ಕಟ್ಟ್ಯಾನ. ಕೆಂಪು ಗಾಡಿಯೊಳಗ, ಕೆಂಪು ಲೈಟ್ ಹತ್ತಿದ ಗಾಡಿಯೊಳಗ ಅಡ್ಡಾಡ್ಬೇಕಂತ ಆ ಕನಸನ್ನು ಕಟ್ಟಿಕೊಂಡ. ರಾತ್ರಿ ಅನ್ಲಿಲ್ಲ, ಹಗಲಿ ಅನ್ಲಿಲ್ಲ, ಓದಿದ ಓದಿದ ಓದಿದ. ಮೂರ್ನಾಲ್ಕು ಸರ ಹೆಚ್ಚು ಕಡಿಮೆ ಆದರೂ ಕೊನೆಗೆ I A S ಪರೀಕ್ಷೆಯೊಳಗೆ ಪಾಸಾದ. I A S ಪರೀಕ್ಷೆಯೊಳಗೆ ಪಾಸಾದ. ಆದ್ರೆ ಪರಮಾತ್ಮ ಒಮ್ಮೆ ಕಷ್ಟಗಳ ಸುರುಮೇಳೆಯನ್ನು ಕೊಡಕತ್ತಿದ ಅಂದ್ರ, ಒಮ್ಮೆ ಕಷ್ಟಗಳ ಸುರುಮೇಳೆಯನ್ನು ಕೊಡಕತ್ತಿದ ಅಂತಂದ್ರ ಒಂದರ ಹಿಂದೆ ಒಂದರ ಹಿಂದೆ ಒಂದರ ಹಿಂದೆ ಒಂದು ಬಂದಂಗ ನಮಗ ತಡೆಯಕ್ಕಾಗಲಾರ್ದಂಗೂ ಕಷ್ಟಗಳನ್ನು ಕೊಡ್ತಾನ. ಯಾಕಂತಂದ್ರ ಪರೀಕ್ಷೆಯನ್ನು ಮಾಡಲಿಕ್ಕೆ ಬೆದರದೆ ಬೆಚ್ಚದೆ ಇದ್ದರೆ ನಿಮ್ಮ ನೆಚ್ಚ ಕೂಡಲ ಸಂಗಮದೆ ಅದು ಹೇಳ್ತಾರೆ ನೋಡ್ರಿ. ಬೆದರದಂಗ ಇದ್ರಿ ಅಂತಂದ್ರ ಧಾರವಾಡದೊಳಗ ಹಾಸ್ಟೆಲ್ದೊಳಗಿದ್ದ ಪಿ ಜಿ ಮಾಡ್ಕೊಂಡು ಲೈಬ್ರರಿಯೊಳಗ ದಿನದ ಇಪ್ಪತ್ನಾಲ್ಕು ತಾಸು ಓದ್ತಿದ್ದ, ರಾತ್ರಿ ಓದ್ತಿದ್ದ, ಹಗಲಿ ಓದ್ತಿದ್ದ, ನಿದ್ರೆ ಇಲ್ಲ, ನೀರಡಿಕೆ ಇಲ್ಲ, ಊಟ ಇಲ್ಲ. ಯಾವ ಲೈಬ್ರರಿಯೊಳಗಿದ್ದಲ್ಲ, ಲೈಬ್ರರಿಯೊಳಗ ಏನು ಮುಂದೆ ಟೇಬಲ್ ಇರ್ತಿತ್ತು, ಏನು ಕುರ್ಚಿ ಇರ್ತಿತ್ತು, ಅದ ಕುರ್ಚಿ ಮ್ಯಾಗ ಕುಂತು ಓದೋದು, ಅದ ಕುರ್ಚಿ ಮ್ಯಾಗ ಕುಂತು ಊಟ ಮಾಡೋದು, ಅದ ಕುರ್ಚಿ ಮ್ಯಾಗ ಕುಂತು ನಿದ್ದೆ ಮಾಡೋದು. ಯಾಕಂದ್ರೆ ಲೈಬ್ರರಿ ಸಿಸ್ಟಮ್ ಹಿಂಗದ. ಒಂದ್ ಸಾರಿ ಕೂತು ಕುರ್ಚಿ ಮ್ಯಾಗಿಂದ ಒಬ್ಬ ಹುಡುಗ ಎದ್ದು ಹೋದ ಅಂದ್ರ ಮತ್ತೊಬ್ಬ ಬಂದು ಕೂತಂದ್ರ ಕುರ್ಚಿನ ಇರಂಗಿಲ್ಲ. ಅದಕ್ಕೆ ಎದ್ದ ಹೋಗುದು ಬೇಡ ಅಂತ ರಾತ್ ಅಲ್ಲೇ ಟೇಬಲ್ ಮ್ಯಾಲ ಹಿಂಗೆ ಎರಡು ಕೈ ಇಟ್ಟುಕೊಂಡು ನಿದ್ದೆ ಮಾಡ್ತಿದ್ದ ಪಾಪ. ಅಂಥ ವಿದ್ಯಾರ್ಥಿ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಅಲ್ಲ, ನಾಲ್ಕೈದು ವರ್ಷ I A S ಓದಿದ, ಪಿ ಎಸ್ ಐ ಓದಿದ, ಕೆ ಎ ಎಸ್ ಓದಿದ. ಇಷ್ಟೆಲ್ಲ ಓದಿದ್ರು ಎಕ್ಸಾಮ್ ಕೊಟ್ಟ ನಂತರ ಒಂದು ಮಾರ್ಕ್ಸ್ದೊಳಗ ಫೇಲ್ ಆದ. ಫೇಲ್ ಆಗಿ ಹೊರಗೆ ಬಂದು ನಿಂತ ದೇವರಿಗೆ ಬೈತಿದ್ದ, ಹೇ ಪರಮಾತ್ಮ, ನನ್ನ ಕಷ್ಟಕ್ಕೆ ನನ್ನ ಕಷ್ಟಕ್ಕೆ ಫಲ ಇಲ್ಲೇನಂತ ದೇವರಿಗೆ ಬೈತಿದ್ದ. ಆಗ ದೇವರು ಹೇಳದಂತ, ಕುಂಡ್ರಬೇಡ, ಮರಳಿ ಪ್ರಯತ್ನವನ್ನ ಮಾಡು, ಸೋತ್ನಂತ ಕುಂಡ್ರಬೇಡ. ಕೃಷ್ಣ ಪರಮಾತ್ಮ ಕಷ್ಟ ಕಂಜಿ ಸೋತ ಕೂತಿದ್ದ ಅಂದ್ರ ಜಗತ್ತಿನ ಜಗದ್ಗುರು ಆಗುತ್ತಿದ್ದಿಲ್ಲ, ಜಗತ್ತಿನ ಜಗದ್ಗುರು ಆಗುತ್ತಿದ್ದಿಲ್ಲ. ಕಷ್ಟಗಳು ಎಲ್ಲರಿಗೂ ಬರ್ತಾವ. ಆ ರೀತಿ ಧಾರವಾಡದೊಳಗೆ, ಹುಬ್ಬಳ್ಳಿಯೊಳಗೆ, ಪಿ ಜಿ ಒಳಗೆ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತೂ ಎಷ್ಟು ಕಷ್ಟದ. ತಂದೆ ತಾಯಿಗಳ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಅಲ್ಲೇ ಏನೋ ಕೆಲಸ ಮಾಡಿ ಕಾಂಪಿಟೇಟಿವ್ ಓದ್ತೀವಿ ಅಂತ ಕೂತಾರಲ್ಲ ಪಾಪ. ಸೋಲ್ಬೇಡ್ರಿ, ಸೋತರು ಸೋತಿವಂತ ಕೈ ಚೆಲ್ಲಿ ಕುಂಡ್ರಬೇಡ್ರಿ, ಮತ್ತು ಓದಾಕತ್ರಿ. ಒಂದಲ್ಲ ಒಂದಲ್ಲ ಒಂದಿಲ್ಲ ಒಂದಿನ ನಿಮ್ಮ ಫಲ ಪ್ರತಿಫಲ ಕೊಡ್ತದ.
ಈ ಜಗತ್ತಿನೊಳಗ ಕೃಷ್ಣ ಪರಮಾತ್ಮನೂ ಸೋತವನೇ, ಅವನೂ ಕಷ್ಟಗಳನ್ನು ಅನುಭವಿಸಿದವನೇ. ಕರ್ಣನೂ ಅಪಮಾನಕ್ಕೆ ಒಳಗಾದವನೇ, ಕಷ್ಟಗಳನ್ನು ಅನುಭವಿಸಿದವನೇ, ಅವನೂ ಜಗತ್ತಿನಲ್ಲಿ ಸೋತವನೇ. ಈ ಜಗತ್ತಿನೊಳಗ ಶ್ರೀರಾಮಚಂದ್ರ, ಪ್ರಭು ಶ್ರೀರಾಮಚಂದ್ರ ಸೀತೆಯನ್ನು ತಗೊಂಡು ಹೋದಾಗ ಯುದ್ಧ ಮಾಡಿ ಆಕೆಯನ್ನು ಮರಳಿ ತಗೊಂಡು ಬಂದ. ತಗೊಂಡು ಬಂದ ರಾಜ್ಯದಲ್ಲಿ ಅಯೋಧ್ಯೆಯಲ್ಲಿ ಇಟ್ಟುಕೊಂಡ ಚಂದ ಬದುಕಲಿಕ್ಕಾಗಲಿಲ್ಲ, ಮತ್ತಕಿನ್ನ ಕಾಡಿಗೆ ಕಳಿಸಿದ, ಸೋತ. ಜಗತ್ತಿನಲ್ಲಿ ಎಲ್ಲರೂ ಸೋತವರೇ ಅದರ ತಾಯಂದಿರ, ಎಲ್ಲರೂ ಸೋತವರೇ ಅದರ. ಆದ್ದರಿಂದ ನಾವು ಸೋತೀವಂತ ಕೈ ಕಟ್ಕೊಂಡು ಕುಂಡ್ರಬಾರದು. ಏರ್ ಬಂದತ್ತೇಳಿ ಹೋಗುದ ಬಿಟ್ರೆ ಊರು ಮುಟ್ಟುದು ಯಾವಾಗ? ಹೋಗುವಾಗ ಏರ್ ಬರುದನ, ಏರ್ ಬಂದದಂತ ಕುಂತು ಬಿಟ್ರ ಊರು ಮುಟ್ಟುದು ಯಾವಾಗ? ಒಬ್ಬ ತಾಯಿ ದೇವರಿಗೆ ಬೈತಿದ್ಲಂತ, ಒಬ್ಬ ತಾಯಿ ದೇವರಿಗೆ ಬೈತಿದ್ಲಂತ. ದೇವರಿಗೆ ಬಾಸಗಳು ಸಿಕ್ಕಾಪಟ್ಟು ನೀವು ಬೈತಿರ್ತೀರಲ್ಲ, ನಿಮ್ಮ ಮನ್ಯಾಗ ಗಂಡ ಒಂದು ಈಟ್ ಏನಾರ ಸಿಟ್ಟಿಗೆ ಬಂದ ಬೈದ ಅಂತಂದ್ರೆ ಬೆಂಕಿ ಹಚ್ಚ ದೇವ್ರ ಮೋತಿಗೆ, ನನಗೇನು ಚಲೋ ಮಾಡ್ಯಾನ, ದೇವ್ರ ಮನ್ಯಾಗ ದಿವಸ ನಾನ ಪೂಜೆ ಮಾಡ್ತಾನ, ಊರ್ ದೇವರ ಎಲ್ಲ ಅಡ್ಡಾಡ್ತಾನ, ನನಗೇನು ಚಲೋ ಮಾಡ್ಯಾನ ಅಂತ ಬೈತಿರ್ತಿರ್ಲ ದೇವ್ರಿಗೆ. ಒಬ್ಬ ಹೆಣ್ಮಗಳು ಬೈಯುವಾಗ ದೇವ್ರು ಕೇಳಿದಂತೆ, ಯಾಕೆ ಯವ್ವ ನನ್ನ ಯಾಕೆ ಬೈತಿ, ನಾ ಏನು ಮಾಡೀನಿ, ಯಾಕೆ ಬೈತಿ ಅಂತಂದಾಗ ಅಕ್ಕಿ ಅಂದ್ಲಂತ, ನನ್ನ ಮಗ ನನ್ನ ಮಗ ನನಗೇನು ಮಾಡ್ಯಾನಂತಂದ್ರ, ಆಕೆ ತಾಯಿ ಮಗ, ಆಕೆ ಮಗ ವೃದ್ಧಾಶ್ರಮದೊಳಗೆ ಬಿಟ್ಟ ಬರಾಕತ್ತಿದ್ದ. ತಾಯಿಯನ್ನ ಸಾಕಾಕಾಗಲಾರಕ್ಕ ವೃದ್ಧಾಶ್ರಮದೊಳಗೆ ಬಿಟ್ಟು ಬರಾಕತ್ತಿದ್ದ. ವೃದ್ಧಾಶ್ರಮದೊಳಗೆ ಬಿಟ್ಟ ಬಾಗಲ ದಾಟಿ ಹೊರಗೆ ಬರುವಾಗ ಆ ತಾಯಿ ಮಗನಿಗೆ ಕರೀತಾಳ ಮತ್ತ ಏನಂತ, ಯಪ್ಪಾ ಮಗನೇ ಯಪ್ಪಾ ಅಂತ ಕರೆದ್ಲು. ಮಗ ಮತ್ತೆ ಓಡಿ ಬಂದ. ಯಾಕೆವ್ವ ಯಾಕೆ ಕರೆದೆ ಅಂತಂದಾಗ, ಯಾಕಿಲ್ಲಪ್ಪ ನನ್ನ ಈ ವೃದ್ಧಾಶ್ರಮದೊಳಗೆ ಇಟ್ಟಿಯಲ್ಲ, ನಿನ್ನ ಹೆಂಡತಿಯ ಮಾತನ್ನು ಕೇಳಿ ನನ್ನ ಈ ವೃದ್ಧಾಶ್ರಮದೊಳಗೆ ಇಟ್ಟು ಹೊಂಟಿಯಲ್ಲ, ಆದ್ರೆ ಮನಸ್ಸನ್ನು ಭಾರ ಮಾಡಿಕೊಂಡು ಹೋಗಬೇಡಯಪ್ಪ. ನಿನ್ನ ಮನಸ್ಸಿನೊಳಗ ನನ್ನ ತಾಯಿಯನ್ನ ನನ್ನ ಹೆಂಡತಿಯ ಮಾತು ಕೇಳಿ ನಾನು ವೃದ್ಧಾಶ್ರಮದೊಳಗೆ ಇಟ್ಟು ಹೊಂಟನಿಲ್ಲ ಅಂತ ತಿಳ್ಕೊಂಡ ನಿನ್ನ ಹೃದಯವನ್ನು ಭಾರ ಮಾಡಿಕೊಂಡು ಹೋಗಬೇಡ, ನಿನ್ನ ಮನಸ್ಸನ್ನು ಭಾರ ಮಾಡಿಕೊಂಡು ಹೋಗಬೇಡ. ಯಾಕಂತಂದ್ರ ತಪ್ಪು ನಿಂದಲ್ಲಪ್ಪ, ತಪ್ಪು ನಂದದ. ತಪ್ಪು ನಿಂದಲ್ಲ, ತಪ್ಪು ನಂದದ. ಏನಂತಂದ್ರ, ನಾನು ನೀನು ಹುಟ್ಟುವಕ್ಕಿಂತ ಮೊದಲು ನಾಲ್ಕು ಸಾರಿ ನಾನು ಗರ್ಭವತಿಯಾಗಿದ್ದೆ. ನಾಲ್ಕು ಸಾರಿ ಗರ್ಭವತಿಯಾದಾಗ ಡಾಕ್ಟರ್ ಹೇಳಿದರು, ಮೊದಲನೇ ಗರ್ಭವತಿಯಾದಾಗ ನಿನ್ನ ಹೊಟ್ಯಾಗ ಹೆಣ್ಣು ಕೂಸದ ಅಂತ ಹೇಳಿದರು ಡಾಕ್ಟರ್. ಅದನ್ನು ನಾನು ಭ್ರೂಣ ಹತ್ಯೆ ಮಾಡಿದೆ. ಯಾಕಂದ್ರೆ ನನಗೆ ಗಂಡು ಮಕ್ಕಳಂದ್ರೆ ಬಹಳ ಪ್ರೀತಿ, ನನಗೆ ಒಟ್ಟು ಗಂಡು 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 ಅಂತ ಬಡ್ಕೋತಿದ್ನಿ, ಗಂಡು ಮಕ್ಕಳು ಬೇಕಂತ ಬಡ್ಕೋತಿದ್ನಿ. ಅದಕ್ಕೆ ಡಾಕ್ಟರ್ಗೆ ಹೇಳಿ ನಾನು ಭ್ರೂಣ ಹತ್ಯೆ ಮಾಡಿಕೊಂಡೆ, ನನ್ನ ಕೂಸಿನ ಹೆಣ್ಣು ಕೂಸಿನ ನಾನು ಕೊಂದು ಬಿಟ್ಟೆ. ಹಿಂಗ ನಾಲ್ಕು ಹೆಣ್ಣಿದ್ದು ಹೊಟ್ಯಾಗ ನಾಲ್ಕು ಸಾರೆ ಇದ್ದ ಹೆಣ್ಣನ್ನ ಭ್ರೂಣ ಹತ್ಯೆ ಮಾಡಿಬಿಟ್ಟೆ. ಯಾರ ಸಲುವಾಗಿ? ನಿನ್ನ ಸಲುವಾಗಿ. ಐದನೇ ಗಂಡು ಮಗ ನೀನು ಹುಟ್ಟಿದಲ್ಲ, ಆ ನಾಲ್ಕು ಹೆಣ್ಣು ಮಕ್ಕಳನ್ನು ಹತ್ಯೆ ಮಾಡಿ ನಿನ್ನ ಹಡದದ್ದಕ್ಕ ಈ ನನಗೆ ಶಾಪ ತಟ್ಟಲೇಬೇಕು. ಇದು ನಿಂದ ತಪ್ಪಲ್ಲ, ಅದು ನಂದ ತಪ್ಪದ ತಮ್ಮ, ನಂದ ತಪ್ಪದ ಅಂತ ತಾ ಹೇಳಿದ್ಲು. ದೇವರಿಗೆ ಬೈತಿದ್ಲಕ್ಕಿ ಏನಂತಂದ್ರ, ನನ್ನ ಮಗನಿಂದ ನನಗೆ ಕಷ್ಟ ಆಯಿತು ಅಂತ ಬೈತಿದ್ಲು. ಅಮೋಘ ಸಿದ್ಧನಿಗೆ ಹೋಗ್ತೀರಿ, ಅಂಬಿಗರ ಚೌಡಯ್ಯನಿಗೆ ಹೋಗ್ತೀರಿ, ಹೇಮರೆಡ್ಡಿ ಮಲ್ಲಮ್ಮನಿಗೆ ಹೋಗ್ತೀರಿ, ನಮಸ್ಕಾರ ಮಾಡ್ತೀರಿ, ಪೂಜೆ ಮಾಡ್ತೀರಿ, ಪ್ರಾರ್ಥನೆ ಮಾಡ್ತೀರಿ, ಅಲಂಕಾರ ಮಾಡ್ತೀರಿ, ಕಣ್ಣು ಮುಚ್ಚಿ ಕೈ ಮುಗಿದು ನಿಂತ ಬೇಡ್ತೀರಿ, ದೇವರಿಗೆ ಹೋಗ್ತೀರಲ್ಲ. ನಾ ಅಂತೀನಿ, ದೇವರಿಗೆ ಹೋದ್ರ ಚಲೋನೋ, ಹೋಗೋದು ಬಿಟ್ರೆ ಚಲೋನೋ, ಯಾವುದಂತೀರಿ? ನೀವೆಲ್ಲ ಏನಂತೀರಿ ಅಂದ್ರೆ, ದೇವರಿಗೆ ಹೋದ್ರ ಚಲೋ ರೀ ಸ್ವಾಮಿ, ಎದ್ದು ಕೂಡಲೇ ದೇವರಿಗೆ ಹೋಗಬೇಕಲ್ರಿ. ಎಲ್ಲರೂ ಪುರಾಣ ಶಾಸ್ತ್ರ ಪ್ರವಚನದೊಳಗೆ ಏನು ಹೇಳ್ತಾರಂದ್ರೆ, ದೇವರಿಗೆ ನೆನೆಸ್ರಿ, ನೆನಸನು ಬ್ಯಾಡ ಅನ್ನಂಗಿಲ್ಲ, ದೇವರಿಗೆ ಹೋಗುನು ಬ್ಯಾಡ ಅನ್ನಂಗಿಲ್ಲ. ಯಾರು ನಮಗೆ ಉಪಕಾರ ಮಾಡಿರ್ತಾರ ಅವ್ರಿಗೆ ನೆನೆಸಬೇಕು, ಯಾರು ನಮಗೆ ಅಪಕಾರ ಮಾಡಿರ್ತಾರ ಅವ್ರಿಗೆ ನೆನೆಸಬೇಕು. ಯಾರು ನಮ್ಮ ಬದುಕಿಗೆ ಬೆಳಕಾಗಿ ನಿಂತಾರ, ಯಾರು ನಮ್ಮ ಬದುಕಿನೊಳಗೆ ಕಷ್ಟಗಳನ್ನು ಪರಿಹಾರ ಮಾಡ್ತಾರ ಅವರಿಗೆ ನೆನೆಸಬೇಕಲ್ಲ. ಯಾರು ನಮಗೆ ಮ್ಯಾಲ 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 ಕಷ್ಟಗಳನ್ನು ಕೊಡ್ತಾರಲ್ಲ ಅವರನ್ನು ಹೆಂಗೆ ನೆನೆಸ್ಬೇಕು ನಾವು? ಹೌದಿಲ್ರಿ? ಈಗ ನಿಮ್ಮ ಮನ್ಯಾಗ ಹೊರಗಿನವ್ರು ಯಾರಾದರೂ ನಿಮಗೆ ಮಾಡಸಾಕ ಹತ್ಯಾರಂತ ನೀವು ಅಂತಿರ್ತೀರಿ. ಇಲ್ರಿ, ನಮ್ಮ ತೋಟದಾಗ ಕಬ್ಬು ಹಿಂಗಿತ್ತಲ್ಲ, ಹೋಗವ್ರು ಬರವ್ರು ನನ್ನ ಕಬ್ಬು ನೋಡಿ ನಿಂತು ನಿಂತು ನೋಡಿ ಹೋಗುತ್ತಿದ್ರು. ಅಷ್ಟು ಚಂದ ಕಬ್ಬು ಬೆಳೆದಿತ್ತು. ಬಹುತೇಕ ಕಡದ ಫ್ಯಾಕ್ಟ್ರಿಗೆ ಕಳಿಸಿದ್ರ ನೂರು ಟನ್ ಆಗುತ್ತಿತ್ತು ಒಂದು ಎಕರೆ. ಆದ್ರೆ ಅದನ್ನ ನೋಡಲಾರದ ಜನ, ನಮಗ ಕಷ್ಟಗಳನ್ನು ಕೊಡಬೇಕಂತಕ್ಕಂಥ ಜನ, ನಮ್ಮ ವಿರೋಧಿಗಳು ನಿಂಬಿಕಾಯಿ ಮಾಡಿಸಿ ತಂದ ನಮ್ಮ ಹೊಲದಾಗ ನಾಲ್ಕು ದಿಕ್ಕಿಗೆ ಒಂದೊಂದು ಒಗದರು, ಕಬ್ಬ ಮ್ಯಾಗೀಂತರ ಬಾಡ್ಕೊಂತ ಬಂತು, ಒಣಕೊಂತ ಬಂತು. ಅಂತಹ ಕಬ್ಬಿಗೆ ನಮ್ಮ ಮನೆಗೆ ಹಾಳಾಗಲಿ ಅಂತ ಮಾಡಿಸಿರ್ತಾರಲ್ಲ, ಅವರನ್ನು ನೆನೆಸ್ತೀರೇನು?
ಅವ್ರಿಗೇನಾದರೂ ಉಪಕಾರ ಮಾಡ್ತೀರೇನು? ಇಲ್ಲ. ಯಾಕೆ ನಾ ಇದನ್ನು ಹೇಳಕತ್ತೀನಿ ಅಂದ್ರೆ, ಕಷ್ಟಗಳನ್ನು ಕೊಟ್ಟವ್ರನ್ನ ನೆನೆಸೋದು ಹೆಂಗ? ಇಲ್ಲೇನಂತಾರ ಅವರು? ಯಾರು? ಶರಣರು. ಏನಂತಾರಂತಂದ್ರ, ಹರತನ್ನ ಭಕ್ತರನ್ನ ತಿರಿವಂತೆ ಮಾಡುವ. ದೇವ್ರು ನಮ್ಮನ್ನ ಏನು ಮಾಡಾಕ ನಿತ್ತಾನಂದ್ರ, ನಮ್ಮ ಆಸ್ತಿ ಹಾಳು ಮಾಡಿ, ನಮ್ಮ ಹೊಲ ಮಾರಿಸಿ, ನಮ್ಮ ಮನ್ಯಾಗ ರೊಕ್ಕ ಇರ್ಲಾರ್ದಂಗೆ ಮಾಡಿ, ನಾವು ಬೇಡ್ಕೊಂತ ಹೋಗುವಂಗ ಮಾಡ್ತಾನಂತ. ಇದನ್ನ ನಾ ಹೇಳೋದಲ್ಲ, ಬರ್ದಾರ ಇಲ್ಲಿ ವಚನದಾಗ. ಏನು ನಿಮಗೆ ಕನ್ನಡ ತಿಳಿತೈತಿಲ್ರಿ? ಮತ್ತು ಕನ್ನಡ ತಿಳಿತೈತಿಲ್ಲ ಸ್ವಾಮಿ, ನೀ ಏನು ದೊಡ್ಡ ಇಂಗ್ಲೀಷ್ನಾಗ ಹೇಳಕತ್ತಿ ಏನು? ಕನ್ನಡದೊಳಗ ಬರೀತಾರ ಅವ್ರು ಏನಂತಂದ್ರ, ಹರತನ್ನ ಭಕ್ತರನ್ನ ತಿರಿವಂತೆ ಮಾಡುವ ಅಂದ್ರ ಬೇಡ್ಕೊಳ್ಳುವಂಗ ಮಾಡುವ. ಅದು ಮತ್ತೆ ಹೆಂಗ? ಭಕ್ತರನ್ನ ಯಾರು ಹೆಚ್ಚು ದೇವ್ರಿಗೆ ಹೋಗ್ತಾರಲ್ಲ ಅವ್ರನ್ನಂತ ಅಲ್ಲಿ ಶಬ್ದ ಪ್ರಯೋಗ ಮಾಡ ನಾವು. ಏನು? ಹರತನ್ನ ಭಕ್ತರನ್ನ. ಯಾರ ಪರಮಾತ್ಮನ ಭಕ್ತರಂತ ಹೇಳಿಸ್ಕೊಂತೀರಿ, ನಾ ದೇವರಿಗೆ ಬಹಳ ನಡ್ಕೋತನ್ರಿ ಅಂತ ಹೇಳ್ತೀರಿ, ನಾ ದೇವ್ರ ಮ್ಯಾಗ ಬಹಳ ಭಕ್ತಿ ಅದನ್ರಿ ಅಂತ ಹೇಳ್ಕೊತೀರಲ್ಲ, ಅಂಥ ಭಕ್ತರಿಗೆ ಪರಮಾತ್ಮ ಏನು ಮಾಡ್ತಾನಂದ್ರ ತಿರಿವಂತೆ ಮಾಡುವ, ಮನ್ಯಾಗ ಒದ್ದಾಡಿ ಸಾಯುವಂಗ ಮಾಡುವ. ಯಾರ್ರಿ? ದೇವ್ರ ತಿರಿವಂತೆ ಮಾಡುವ. ಮೇಲೆ ಮೇಲೆ ಕಷ್ಟಗಳನ್ನ, ಮೇಲೆ ಮೇಲೆ ಅಪಮಾನಗಳನ್ನ, ಮೇಲೆ ಮೇಲೆ ನಿಂದನೆಗಳನ್ನ ಕೊಡುವಂಗ ಮಾಡತಾನಂತ ದೇವ್ರ. ಇದು ಸರಿ ಏನು? ಮತ್ತು ಹಿಂಗ ಮಾಡು ದೇವರಿಗೆ ನಾವು ಪೂಜಿಸುವುದು ಸರಿ ಏನು? ಮತ್ತು ಬರೆದದ್ದು ಸುಳ್ಳೇನು? ತಪ್ಪು ತಿಳ್ಕೋಬೇಡ್ರಿ. ಯಾವ ತಾಯಿ ಜಗತ್ತಿನೊಳಗ ಒಬ್ಬ ತಾಯಿನೂ ಮಗನಿಗೆ ಊಟದಾಗ ವಿಷ ಹಾಕಂಗಿಲ್ಲ. ಜಗತ್ತಿನೊಳಗ ಯಾವ ತಾಯಿನೂ ಮಗನಿಗೆ ವಿಷ ಹಾಕಂಗಿಲ್ಲ. ಹಾಕಿ ಕೊಲ್ತಿದ್ದಳು ಅಂದ್ರೆ ಆಕೆ ತಾಯಿ ಅಲ್ಲ, ನಾಯಿಕ್ಕಿಂತಲೂ ಕಡಿ ಅದು. ಆಕೆ ನಾಯಿಕ್ಕಿಂತಲೂ ಕಡಿ. ತಾಯಿ ತನ್ನ ಮಕ್ಕಳಿಗೆ ಎಂದೂ ಕೆಟ್ಟ ಬಯಸೋದಿಲ್ಲ. ತಾಯಿ ತನ್ನ ಮಗ ಹಾಳಾಗಲಿ ಅಂತ ಎಂದೂ ಬಯಸೋದಿಲ್ಲ. ನನ್ನ ಮಗ ಬೇಡ್ಕೊಂಡು ತಿನ್ಲಿ ಅಂತ ತಿಳ್ಕೊಂಡ ಎಂದೂ ತಾಯಿ ಬಯಸಂಗಿಲ್ಲ.
ಹಂಗ ಈ ಪರಮಾತ್ಮನು ನಮ್ಮ ತಾಯಿ ಇದ್ದಂಗಲ್ರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಅಂತ ಅದೇ ಶರಣರು ಹೇಳ್ತಾರ. ಮತ್ತು ಪರಮಾತ್ಮ ನಮಗೆ ಯಾಕೆ ಕಷ್ಟಗಳನ್ನ ಮೇಲೆ ಮೇಲೆ ಕೊಡ್ತಾನ್ರಿ? ಯಾರಿಗೆ ಕಷ್ಟಗಳು ಬೇಕಾಗ್ಯಾವ ಹೇಳ್ರಿ? ನೀವು ಒಬ್ಬರರ ಊದಿನ ಕಡ್ಡಿ ತಗೊಂಡು ಚುನುಮರಿ ಉಪ್ಪ ಏನಾರ ತಗೊಂಡು ದೇವ್ರ ಮುಂದೆ ಹೋಗಿ, ಯಪ್ಪ ನಾಳೆ ಹರಗೆದ್ದ ನಂದ ಆರು ತಿಂಗಳ ಕೂಸದ ಸಾಯ್ಲಪ್ಪ ಅಂತ ಬೇಡ್ಕೊಂಡಿರಿ? ಯಾರ ಬೇಡ್ಕೋತೀರಿ? ಕಷ್ಟಗಳನ್ನು ಯಾರಾದ್ರೂ ಬೇಡ್ತೀರಿ? ಇಲ್ಲ. ಬೇಡಲಿಲ್ಲ ಅಂದರೂ ಕೊಡಕತ್ತಾನ, ಬೇಡಲಿಲ್ಲ ಅಂದರೂ ಕೊಡ್ತಾನಂತ. ಯಾಕ್ರಿ ಕಷ್ಟ ಕೊಡವಂಗ ದೇವ್ರ ಅನ್ನೋದು ಹೆಂಗ? ವಿಷ ಹಾಕಕ್ಕಿಗೆ ತಾಯಿ ಅನ್ನೋದು ಹೆಂಗ? ದೇವ್ರು ಕಾಡ್ತಾವ ಹೆಂಗ? ಕಾಡೂಕ್ ದೇವ್ರು ಅನ್ನೋದರ ಹೆಂಗ? ದೇವ್ರು ಕಾಡಂಗಿಲ್ಲ, ದೇವರು ನಿಮಗೆ ಎಂದೂ ಕಷ್ಟಗಳನ್ನು ಕೊಡಂಗಿಲ್ಲ. ಮತ್ತು ಬರ್ತಾವಲ್ರಿ ಅಂತಂದ್ರ, ಮತ್ತು ಹೇಳ್ಯಾರಲ್ರಿ, ಸ್ವತಃ ದೇವ್ರ ಹೇಳ್ಯಾನಂತಲ್ರಿ. ಏನಂತಂದ್ರ, ಹರತನ್ನ ಭಕ್ತರನ್ನ ತಿರಿವಂತೆ ಮಾಡುವ, ಚಂದನದಂತೆ ಒರೆದು ನೋಡುವಂತೆ ಮಾಡುವ, ಕಬ್ಬಿನದಂತೆ ಕೊರೆದು ನೋಡುವ, ಹಿಂಗೆಲ್ಲ ಮಾಡ್ತಾನಂತಲ್ರಿ. ಯಾಕ ಅಂತಂದ್ರ, ಇಲ್ಲ, ಇದನ್ನು ಯಾಕೆ ಶರಣರು ಹೇಳಿದ್ರು ಅಂತಂದ್ರ, ಜಗತ್ತಿನೊಳಗೆ ಯಾವ ಮನುಷ್ಯನಿಗೂ ಕಷ್ಟಗಳ ಬರಂಗಿಲ್ಲ ಅಂತರ್ತಲ್ಲ, ಕಷ್ಟಗಳ ಬರ್ತಾವೆ. ಆದ್ರ ಈ ಮಾತು ಏನು ಹೇಳ್ತದಂತಂದ್ರ, ಬರುವ ಕಷ್ಟಗಳನ್ನ ಸಂತೈಸಿಕೊಳ್ಳಬೇಕು, ಆ ಕಷ್ಟಗಳನ್ನ ತೃಪ್ತಿಯಿಂದ ಸ್ವೀಕಾರ ಮಾಡಬೇಕು. ಅದನ್ನ ದೇವರು ಕೊಟ್ಟಾನಂದ್ರ ನೀವು ತೃಪ್ತಿಯಿಂದ ಸ್ವೀಕಾರ ಮಾಡ್ತೀರಂತ ಅದಕ್ಕೆ ಹೇಳ್ಯಾರ. ದೇವ್ರ ಕಷ್ಟಗಳನ್ನು ಕೊಡಂಗಿಲ್ಲ, ಮತ್ತು ಕಷ್ಟಗಳು ಬರ್ತಾವಲ್ಲ ಅಂದ್ರ, ನೀನು ಮಾಡಿದ ಕರ್ಮ ನಾನು ಮಾಡಿದ ಕರ್ಮ ಬಲವಂತವಾದರೆ ನೀನು ಮಾಡುವುದೇನು ಹರಿಯೇ. ನಮಗೆ ಕಷ್ಟಗಳು ಬರ್ತಾವಲ್ಲ, ದುಃಖಗಳು ಬರ್ತಾವಲ್ಲ, ನೋವುಗಳು ಬರ್ತಾವಲ್ಲ, ಯಾಕಂತಂದ್ರ ಅದನ್ನು ದೇವರು ಕೊಡಕತ್ತಿಲ್ಲ, ನೀನು ಮಾಡಿದ ಕರ್ಮ ನಿನ್ನ ಕೊಡಕತ್ತದ. ದುಃಖವನ್ನು ನಿನಗ, ನೋವನ್ನ ನೀನು ಮಾಡಿದ ಕರ್ಮ ನಿನಗ ಕೊಡಕತ್ತದ. ಆದ್ರ ಪರಮಾತ್ಮ ಅದನ್ನು ತನ್ನ ಮೇಲೆ ಯಾಕೆ ಹಾಕೊಂಡ ಅಂತಂದ್ರ, ನಮ್ಮ ತಾಯಂದಿರಿಗೆ ಜೀವನದೊಳಗೆ ಬಹಳ ಕಷ್ಟ ಬರ್ತಾವ, ಅದನ್ನು ದೇವರು ಕೊಟ್ಟಾನಂದ್ರ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರಂತ ತಿಳ್ಕೊಂಡು ಬಹುತೇಕ ಔಪಚಾರಿಕವಾಗಿ ಶರಣರು ಹೇಳಿರ್ಬೇಕು, ಔಪಚಾರಿಕವಾಗಿ ಶರಣರು ಹೇಳಿರ್ಬೇಕು. ಕಾರಣ ಏನು ಅಂತಂದ್ರ, ನಮಗೆ ಜೀವನದೊಳಗ ಕಷ್ಟಗಳು ಬರ್ತಾವಲ್ಲ, ಅವುಗಳನ್ನ ತೃಪ್ತಿಯಿಂದ ಸ್ವೀಕಾರ ಮಾಡ್ಬೇಕು. ಸುಖ ಬರ್ತದಲ್ಲ ನಿಮಗ, ಇದು ಸುಖ ದುಃಖ ಅಂದ್ರ ಏರು ಇಳಿತಾ ಇದ್ದಂಗ, ಏರಿಳಿತ ಅದು ಬರ್ತದ, ಇದು ಬರ್ತದ. ಕಷ್ಟ ಮತ್ತು ಸುಖಗಳು ಬರ್ತಾವಲ್ಲ, ಕಷ್ಟ ಬಂದ್ರ ಇದು ಭಗವಂತನ ಪ್ರಸಾದ ಅಂತ ತಿಳ್ಕೋಬೇಕು.
ಇದು ಪರಮಾತ್ಮನ ಪ್ರಸಾದ ಅಂತ ತಿಳ್ಕೋಬೇಕು. ಹೆಂಗ ಪ್ರಸಾದ ಅಂತಂದ್ರ, ಸುಖನೂ ಪರಮಾತ್ಮನ ಪ್ರಸಾದನ, ಕಷ್ಟನೂ ಪರಮಾತ್ಮನ ಪ್ರಸಾದ ಅಂತ ಸ್ವೀಕಾರ ಮಾಡ್ಬೇಕು. ಹೆಂಗಂತಂದ್ರ, ಸುಖ ಅಂತಂದ್ರ ಮಿದು ಸಕ್ಕರೆ ಇದ್ದಂಗ, ಸುಖ ಅಂತಂದ್ರ ಮಿದು ಸಕ್ಕರೆ ಅಂತ ತಿಳ್ಕೋಬೇಕು. ಮತ್ತು ಕಷ್ಟ ಅಂತಂದ್ರ ಕಲ್ ಸಕ್ಕರೆ ಅಂತ ತಿಳ್ಕೊಂಡು ಬಿಡೋದು. ಮತ್ತೇನು, ಅದು ಸಕ್ಕರಿನ, ಅದು ರುಚಿನ ಇರ್ತದ. ಆದ್ರ ಅದು ಏನಂತ ತಿಳ್ಕೊಬೇಕಂದ್ರ ಕಲ್ ಸಕ್ಕರೆ ಅಂತ ತಿಳ್ಕೊಬೇಕ. ನೀ ತಿಳ್ಕೊಲಿಲ್ಲ ಅಂದ್ರೂ ಬರುದ ಅದು. ಮತ್ತು ನಿಜಗುಣರು ಹೇಳ್ತಾರಲ್ಲ, ಬರಲುಳ್ಳ ದುಃಖವನ್ನು ಅನುಭವಿಸಿಯೇ ತೀರಬೇಕು, ಬೇರೆ ಪರಿಹಾರ ಅದಕ್ಕಿಲ್ಲ. ಇಹುದೆಂದೊಡೆ ರಾಮನಳ ಪಾಂಡವರು ನೋಯಲೇಕೆ. ನೋಡ್ರಿ, ನೀವು ಅಲ್ಲಿ ಅಂದರೂ ಬಿಡಂಗಿಲ್ಲ, ಅದು ಕಷ್ಟ. ಯಾಕ ಮಾಡಿದ್ದು ನೋ ಮಾರಾಯ, ನೀನೇ ಮಾಡಿ ಅದನ್ನ ಅದನ್ನ ಅನುಭವಿಸಲೇಬೇಕು. ಅದಕ್ಕೇನಪ್ಪ ಅಂತಂದ್ರ ನಾವು ಆ ಕಷ್ಟಗಳನ್ನ ತೃಪ್ತಿಯಿಂದ ಸ್ವೀಕಾರ ಮಾಡಬೇಕು, ಹೊಂದಾಣಿಕೆ ಇರಬೇಕು. ನಾವು ಮನೆಯೊಳಗ ಹೆಂಡತಿ ಊಟಕ್ಕೆ ತಯಾರು ಮಾಡಿರ್ತಾಳೆ ನಿಮಗ, ಎಲ್ಲನೂ ಹಚ್ಚುತ್ತಾಳೆ ತಾಟ್ನ್ಯಾಗ, ಎಲ್ಲ ಹಚ್ಚಿ ತಾಟ ಮುಂದೆ ತಂದು ಇಡ್ತಾಳೆ. ಇಟ್ಟರ ಅದರೊಳಗ ನಿನಗ ಪ್ರೀತಿಯಿಂದ ತಿನ್ನುವ ಪಲ್ಯ ಇಲ್ಲ, ನಿನಗ ಬ್ಯಾಡಾದದ್ದು ಪಲ್ಯ ಹಾಕ್ಯಾಳ. ಅವತ್ತೇನು ಮಾಡೋದಂದ್ರ ಸುಮ್ಮ ತಿನ್ನೋದು. ಒಂದ ದಿನ ಅಲ್ಲಲ್ಲ, ಒಂದ ದಿನ ಅಲ್ಲ, ಅದೇನು ಅವತ್ತು ಮಾಡ್ಯಾಳ ಬದನೆಕಾಯಿ, ನಿನಗೆ ಪ್ರೀತಿ ಇಲ್ಲ, ಅವತ್ತೊಂದು ದಿವಸ ಮಾಡ್ಯಾಳ, ಸುಮ್ಮ ತಿಂದು ಬಿಡೋದು ತೃಪ್ತಿಯಿಂದ. ಅದನ್ನ ಯಾವತ್ತೂ ಏನು ಮಾಡಂಗಿಲ್ಲಲ್ಲ. ಮತ್ತು ನಾ ಮಾಡಿದ್ದು ನನಗೆ ಬ್ಯಾಡಾದದ್ದು ಯಾಕೆ ನೀ ಮಾಡಿ ಅಂತ ತಿಳ್ಕೊಂಡು ಏನಾರ ಅಣ್ಣ ಹತ್ತಿದಿ ಅಂತಂದ್ರ ಅದ್ರೊಳಗೆ ಸುಖ ಇರೋದಿಲ್ಲ, ದುಃಖ ಇರ್ತದ. ಜಗತ್ತಿನೊಳಗ ಕಷ್ಟ ಬಂದದ ಅಂತ ತಿಳ್ಕೊಂಡ ಸೋತು ಕುಂಡ್ರಬೇಡ್ರಿ. ಜಗತ್ತಿನೊಳಗೆ ಕಷ್ಟ ಬಂದದಂತ ತಿಳ್ಕೊಂಡ ಸೋತು ಕುಂಡ್ರಬೇಡ್ರಿ. ಜಗತ್ತಿನೊಳಗೆ ಎಲ್ಲರೂ ಸೋತವರೇ, ಜಗತ್ತಿನೊಳಗೆ ಎಲ್ಲರೂ ಕಷ್ಟವನ್ನು ಅನುಭವಿಸಿದವರೇ. ಆದರೆ ಆ ಕಷ್ಟಗಳಿಗೆ ನಾವು ಎಂದೂ ಹೆದರಬಾರದು, ಎಂದೂ ಹೆದರ ಎತ್ತಿಕೊಂಬ ಅಂತ ಬರೆದಿದ್ದಾರೆ. ಆ ರೀತಿಯೊಳಗ ನಾವೆಲ್ಲ ಕಷ್ಟಗಳು ಬಂದ್ರ ಹೆದರಬೇಡ್ರಿ. ಏನ್ ಮಾಡ್ರಿ ಅಂತಂದ್ರ ಧೈರ್ಯದಿಂದ ಅವುಗಳನ್ನು ಬೆದರಿಸಿ ಎದುರಿಸಿ ಮೆಟ್ಟಿ ನಿಲ್ತಕ್ಕಂಥ ಸಾಮರ್ಥ್ಯ ನಿಮ್ಮೆಲ್ಲರಿಗೆ ಬರಲಿ. ಅಂಥದ್ದನ್ನು ಪರಮಾತ್ಮ ನೂಲು ನಮ್ಮ ಅಂಬಿಗರ ಚೌಡ ಚೌಡಯ್ಯನವರು ನಿಮ್ಮೆಲ್ಲರಿಗೆ ಕೊಡಲಿ. ಬಹಳ ಪ್ರೀತಿಯಿಂದ ತಾವೆಲ್ಲ ಪ್ರವಚನವನ್ನು ಕೇಳಾಕತ್ತೀರಿ. ನಾನು ಇವತ್ತು ಪ್ರವಚನವನ್ನು ಮಾಲಿಂಗಪುರದೊಳಗೆ ಮುಗಿಸ್ಕೊಂಡು ಬರುವಾಗ, ಅಪೋರ ಪ್ರವಚನ ಮುಗಿಸ್ಕೊಂಡು ಹೋಗುವಾಗ ಅಲ್ಲೇ ನಾನು ಎದುರಿಗೆ ನಿಂತಿದ್ದೆ ಭೇಟಿ ಆದರೂ, ಎಷ್ಟು ಚಂದಪ್ಪ ನಾಗರಾಳದೊಳಗೆ, ಎಷ್ಟು ಸುಂದರವಾದ ವ್ಯವಸ್ಥೆ ಏನಪ್ಪ ಮಾಡಿದ್ರಪ್ಪ ನಾಗರಾಳದೊಳಗಂತ ನನ್ನ ಮುಂದಂದರು ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ಏನಂತಂದ್ರೆ ನಿಮ್ಮೆಲ್ಲರ ನೆನಪನ್ನು ತೆಗೆದರು, ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಗೌರವಿಸಿದರು. ಯಾಕಂತಂದ್ರೆ ಅವರು ಬಂದು ಇಲ್ಲಿ ಪಾದವನ್ನು ಹಾಕಿ ಆಶೀರ್ವಚನವನ್ನು ಮಾಡಿ ಹೋಗಿದ್ದಾರೆ. ಈ ಈ ನಾಡಿಗೆ, ನಿಮ್ಮ ನಾಗರಾಳಕ್ಕೆ ಇದು ಎರಡನೆಯ ಹಂಪಿ ಅಂತ ಬೇರೆ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಅಂದಿರಕ್ಕಿಲ್ಲ ಅಂದಿರಕ್ಕಿಲ್ಲ. ಇದು ಎರಡನೇ ಹಂಪಿ ಅಂತಿರ್ತಕ್ಕಂಥವ್ರು. ಈ ಕೊಂಪಿನ ನೀವು ಹಂಪಿ ಮಾಡ್ಯಾರಂತ ಗವಿಸಿದ್ದೇಶ್ವರ ಸ್ವಾಮಿಗಳು ಅಂದಾರಂದ ಮುಂದಿನ ದಿನದ ಮಧ್ಯಮಾನದೊಳಗ ಈ ನಾಗರಾಳ ಕರ್ನಾಟಕದ ಇತಿಹಾಸದೊಳಗೆ ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂಥ ಸಾಧನೆಯನ್ನು ಈ ನಾಗರಾಳ ಮಾಡೋದ್ರೊಳಗೆ ಎರಡು ಮಾತಿಲ್ಲ. ಅಂತಹ ಸಾಧನೆಯನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ತಾವೆಲ್ಲರೂ ವಿಫಲರಾಗಬಾರ್ದು, ತಾವೆಲ್ಲ ಅಧ್ಯಯನವನ್ನು ಮಾಡ್ರಿ, ಕಷ್ಟಗಳನ್ನು ಎದುರಿಸಿ ಮೆಟ್ಟಿ ನಿಲ್ರಿ ಅಂತ ತಿಳ್ಕೊಂಡು ಎರಡು ಮಾತುಗಳನ್ನು ಹೇಳಿ ವಿರಾಮ ಮಾಡೋಣ. ಓಂ ತತ್ಸತ್.